ಯಾಕಾಗಿದೆ ಅಂತ. ಆಮೇಲೆ ಆರೋಪಿಗೆ ನಾ ಹೇಳಿದ್ನಲ್ಲ, ಇದ್ರೊಳಗೆ burden of proof lies on accused. ಅಂದರೆ ಯಾರು ತಪ್ಪು ಮಾಡಿರ್ತಾನೆ ಅವ್ನು ನಾ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡ್ಕೊಬೇಕ್ರೆ. ಆಮೇಲೆ ರೀಸೆಂಟಾಗಿ ಏನಾಗಿದೆ ಅಂದ್ರೆ, ಈ ಆರೋಪಿಗೆ POCSO ಕೇಸಲ್ಲಿ ಅರೆಸ್ಟ್ ಆದರೆ ಬೇಲ್ ಕೊಡ್ಬೇಕಂದ್ರೆ ವಿಕ್ಟಿಮ್ಸ್ ಹೋಗಿ ಹೇಳ್ಬೇಕು, ಬೇಲ್ ಕೊಡಬೇಕು ಬೇಡ ಅಂತ. ಇದು ನಿಮಗೆಲ್ಲ ಇನ್ನೂ ಭಾಳ ಮಂದಿ ಗೊತ್ತಿಲ್ಲ ಇದು. Not only POCSO, ಯಾವುದೇ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು, ರೇಪ್ ಕೇಸ್ ಆತಂದರೆ, ಗ್ಯಾಂಗ್ ರೇಪ್ ಆದರೆ, ಅಥವಾ ಇನ್ನೇನು ಈತ POCSO ಆದರೆ ಬೇಲ್ ಕೊಡ್ಬೇಕಂದ್ರೆ ವಿಕ್ಟಿಮ್ಸನ್ನ ಕೋರ್ಟಲ್ಲಿ ಕರೆದ್ಬಿಟ್ಟು ಅವಳು ಕನ್ಸಲ್ಟ್ ಮಾಡಿ ಜಡ್ಜ್ ಬೇಲ್ ಕೊಡ್ತಾರೆ. ಇದು ಗೊತ್ತಿಲ್ಲ ನಿಮ್ಗೆ, ಭಾಳ ಜನ ಗೊತ್ತಿಲ್ಲ. ಅದೇ these are all salient features. Okay, right, next. Okay, okay, right, next. ಆಮೇಲೆ ಬ್ಯಾಕ್ ಸ್ಲೈಡ್, ಬ್ಯಾಕ್ ಸ್ಲೈಡ್. ಇದು ಇದರಿಂದ ನೆಕ್ಸ್ಟ್, ಇದು ಪ್ರಿವಿಯಸ್. ಹಾಂ, ಯಾಕೆ ನಾವು ಮಕ್ಕಳಿಗೆ ಮಗು ಸ್ನೇಹಿ ಪ್ರಕ್ರಿಯೆ ಯಾವ ಥರ ಇರ್ತತಿ, ಯಾವ್ಯಾವ ಸಿಗ್ತವು, ಏನೇನಿದೆ ಈ ಆ್ಯಕ್ಟಲ್ಲಿ, ಎಲ್ಲ ವಿಧದ ಲೈಂಗಿಕ ಅಪರಾಧಗಳು. ಈಗ ಲೈಂಗಿಕ ಅಪರಾಧಗಳು ಅಂದರೆ ಯಾವುವು? ಇಷ್ಟ ಅಂದ್ರೆ ಬ್ಯಾಡ್ ಟಚ್. ಫಸ್ಟ್ ಬರೋದು ಬ್ಯಾಡ್ ಟಚ್. ಮಗುಗೆ ಇಷ್ಟ ಇರೋದಿಲ್ಲ, ಆದ್ರೂ ನಾವು ಭಾಳ ಕ್ಯೂಟ್ ಆಗಿದೆ ಅಂತ ಗಲ್ಲ ಮುಟ್ಟೋದು, ಕೆನ್ನೆ ಮುಟ್ಟೋದು, ಹೌದಾ, ಎದೆ ಮೇಲೆ ಹೊಡೆಯೋದು, ಅಥವಾ ಬ್ಯಾಕ್ ಸೀಟಲ್ಲಿ ಹೊಡೆಯೋದು, ಈ ಥರ ಮಾಡೋದು. That is called bad touch. ಕಡ್ಡಾಯ ವರದಿ ದಾಖಲು ಅವೆಲ್ಲ ಇದೆ, ವಿಶೇಷ ನ್ಯಾಯಾಲಯ. ಆಮೇಲೆ ಇದರಲ್ಲಿ ನೀವು ಹೇಳಿದಂಗೆ POCSOಕ್ಕೆ ಸ್ಪೆಷಲ್ ಕೋರ್ಟ್ ಇದೆ. POCSO is dealt in special court. ಈಗ ನಮ್ಮ ಲೋಕಲ್ JMFC ಮಾಡೋದಿಲ್ಲ, ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಬರೀತಾರೆ. ಬಳ್ಳಾರಿಯಲ್ಲಿ POCSOಕ್ಕೆ ಒಂದು ಸಪ್ರೇಟ್ ನ್ಯಾಯಾಲಯ ಇದೆ. ಒಂದು ವರ್ಷದೊಳಗೆ ಆಲ್ಮೋಸ್ಟ್ ಆಲ್ ಹಿಯರಿಂಗ್ ಮುಗಿತದೆ. ಇದರಲ್ಲಿ ಏನಂದ್ರೆ ಸಖಿ ಅಂತ ಒಂದು ಎಲ್ಲ ಹಾಸ್ಪಿಟಲಲ್ಲಿ ಒಂದು ಸಖಿ ಸೆಂಟರ್ ಇರ್ತದೆ. ಮಗುಗೆ ಏನಾರ ಈ ಥರ ಆಯ್ತು ಅಂತ ನಾವು ಅಡ್ಮಿಟ್ ಮಾಡಿದ್ರೆ ಆ ಸಖಿ ಸೆಂಟರ್ನಾಗ ಎಲ್ಲ ಹೆಣ್ಮಕ್ಳು ಇರ್ತಾರೆ, ನರ್ಸ್ ಇರ್ತಾರೆ, ಎಲ್ಲ ಲೇಡಿ ಡಾಕ್ಟರ್ ಇರ್ತಾರೆ. ಅವರೇ ಮಗುಗೆ ಕೌನ್ಸಿಲಿಂಗ್ ಮಾಡ್ತಾರೆ. ಕೌನ್ಸಿಲಿಂಗ್ ಮಾಡಿಬಿಟ್ಟು ಆ ಮಗುಗೆ ಏನಾಗಿದೆ ಏನಾಗಿದೆ, ತಾಯಿ ಬೇಡ ಅಂದರು ತಂದೆ ಬೇಡ ಅಂದರು ಸತಿ ಅವರೇ ಮುಂದೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ತಾಯಿ ಕಂಪ್ಲೇಂಟ್ ಕೊಡೋಕೆ ಇಷ್ಟ ಇಲ್ಲ ಅಂದರು ಆ ಸಖಿ ಸೆಂಟರ್ ಕೊಡ್ತಾರೆ, ಯಾರೂ ಮುಚ್ಚಾಕೋದಿಲ್ಲ ಅದರಲ್ಲಿ. ತುರ್ತು ಪ್ರಕ್ರಿಯೆ ಮತ್ತು ವಿಲೇವಾರಿ ಅಂದರೆ ಇದು ಫ್ಯೂಚರಲ್ಲಿ ಅಂದರೆ ಒಂದು ವರ್ಷದಲ್ಲಿ ಯೂಶಲಿ ಆಲ್ಮೋಸ್ಟ್ ಆಲ್ ಕೇಸ ಮುಗಿದು ಹೋಗ್ತದೆ. ಸುಳ್ಳು ವರದಿ ಅಪರಾಧ. ಆಮೇಲೆ ಈ ಕೇಸ್ ಇಷ್ಟು ಪವರ್ಫುಲ್ ಇರೋದ್ರಿಂದ ಯಾರೋ ಸುಳ್ಳು ಸುಳ್ಳು ಕೇಸ್ ಕೊಟ್ಟರು ಅವ್ರ ಮೇಲೆ ಆ್ಯಕ್ಷನ್ ಆಗುತ್ತೆ. ಮತ್ತು ಪರಿಹಾರ ಮತ್ತು ಅದು ನಮ್ಮದು CWC ಇರ್ತದೆ, Child Welfare Committee, they will decide it. Next. Okay, ಈ ಕಾಯ್ದೆಯಲ್ಲಿ ಏನೇನಿದೆ? ಓಕೆ ಓಕೆ, ಒಂದು ನಿಮಿಷ ಲೈವ್ ಸ್ಪೇಸ್. ಅಂದರೆ ಇದರೊಳಗೆ ಹೆಂಗಪ್ಪ ಅಂತಂದರೆ ಒಂದು 4-5 ಥರ ನಾವು ಡಿವೈಡ್ ಮಾಡ್ತೀವಿ. ಅಂದರೆ ಅಗ್ರಾವೇಟೆಡ್ ಸೆಕ್ಸ್ ಅಂದರೆ ಆ್ಯಕ್ಚುಲಿ ಮಗುಗೆ ಸೆಕ್ಸುವಲ್ ಇಂಟರ್ಕೋರ್ಸೇ ಮಾಡೋದು ಅಥವಾ ಮಾಡ್ಲಂಗೆ ಇರೋದು. ಆಮೇಲೆ ಮೂರನೇದು ಏನಂದ್ರೆ ಜಸ್ಟ್ ಲೈಂಗಿಕ ಹಲ್ಲೆ. ಲೈಂಗಿಕ ಹಲ್ಲೆ ಅಂದ್ರೆ ಸೆಕ್ಸುವಲ್ ಅಸಾಲ್ಟ್ ಅಂತಂದರೆ ನಾನು ಹೇಳಿದ್ನಲ್ಲ, ಕೆನ್ನೆಗೆ ಮುಟ್ಟೋದು, ಅದ ಗಲ್ಲ ಲಿಪ್ಸ್ ಕೊಡೋದು, ಕಿಸ್ ಕೊಡೋದು ಅಥವಾ ಬ್ಯಾಡ್ ಟಚ್ ಮಾಡೋದು, ಇದೆಲ್ಲ ಲೈಂಗಿಕ ಹಲ್ಲೆ ಬರ್ತದೆ. ಅಗ್ರಾವೇಟೆಡ್ ಸೆಕ್ಸುವಲ್ ಅಸಾಲ್ಟ್ ಅಂದ್ರೆ ಪೆನೆಟ್ರೇಟಿವ್ ಸೆಕ್ಸುವಲ್ ಅಸಾಲ್ಟ್ ಅಂದ್ರೆ ಇಂಟರ್ ಕೋರ್ಸ್ ಮಾಡೋದು. ಇದು ಅಗ್ರಾವೇಟೆಡ್ ಅಂದ್ರೆ ಒಬ್ರಿಗಿಂತ ಇಬ್ರು ಮಾಡೋದು, ಪದೇ ಪದೇ ಮಾಡೋದು, ಒಂದ್ ಸರಿ ಅಲ್ಲ ಎರಡು ಸರಿ ಮಾಡೋದು. ಸೆಕ್ಸುವಲ್ ಅಸಾಲ್ಟ್ ಅಂದ್ರೆ ಜಸ್ಟ್ ಬ್ಯಾಡ್ ಟಚ್ ಮಾಡೋದು. ಇದನ್ನೇ ಮತ್ತೆ ರಿಪೀಟೆಡ್ ಬ್ಯಾಡ್ ಟಚ್ ಮಾಡಿದ್ರೆ the ಅಗ್ರಾವೇಟೆಡ್ ಸೆಕ್ಸುವಲ್ ಅಸಾಲ್ಟ್ ಅಂದ್ರಿ. ಲೈಂಗಿಕ ಕಿರುಕುಳ ಅಂದ್ರೆ ಅಲ್ಲಿ ಮುಟ್ಟು ಇಲ್ಲಿ ಮುಟ್ಟು ಅನ್ನೋದು, ನಾವು ಬೇಡ ಜಾಗ ಮುಟ್ಟೋದು, ಅಂದ್ರೆ ಸೆನ್ಸಿಟಿವ್ ಪಾರ್ಟ್ಸ್ ಅಂತ ನಾವು ಡಿವೈಡ್ ಮಾಡ್ತೀವಿ ಮಕ್ಕಳ ಮೇಲೆ. ಆಮೇಲೆ ಎದೆ ಇರ್ಬೋದು, ಹಿಂದೆ ಸೀಟ್ ಇರ್ಬೋದು, ಮಗಳ ಕೆನ್ನೆ ಇರ್ಬೋದು, ಅವಳು ಜೆನಿಟಲ್ ಪಾರ್ಟ್ ಇರ್ಬೋದು, ಮಕ್ಕಳದು ಅಂದ್ರೆ ಯೂರಿನಲ್ ಪಾರ್ಟ್ ಇರ್ಬೋದು, ಅಥವಾ ಈ ಥರ ಆ್ಯನಲ್ ಪಾರ್ಟ್ ಇರ್ಬೋದು. ಇವನ್ ಮುಟ್ಟೋದು these all amounting for bad touches. ಅಂದ್ರೆ ನಾವು ಮಗುನ ಎಲ್ಲ ಸೂಕ್ಷ್ಮ ಪ್ರದೇಶಗಳು ಮುಟ್ಟಿದ್ರು that is assault. ಹಾಗಂದ್ರೆ ನಾವು ಕೈ ಮುಟ್ಬೋದನ ಅಂತ ಆ್ಯಸ್ ಎ ಟೀಚರ್ ಆಗಿ, ಆ್ಯಸ್ ಎ ಡಾಕ್ಟರ್ ಆಗಿ, ಆ್ಯಸ್ ಎ ಪೇರೆಂಟ್ ಆಗಿ ಕೈ ಮುಟ್ಟಿದ್ರೆ that is not a objection point. ಅದೇ ನಾನು ಪೇರೆಂಟ್ ಆಗಿ ಅಥವಾ ಇನ್ನೇನು ಟೀಚರ್ ಆಗಿ ಹಗಲೆಲ್ಲ ಕೆನ್ನೆ ಮುಟ್ಟೋದು ಚೂಟ ಮಾಡಿದ್ರೆ that is last ಲೈಂಗಿಕ ಕಿರುಕುಳ, that is ಕಿರುಕುಳ. ಅಂದರೆ ನಾನು ಪದೇ ಪದೇ ನೀವು ಎಲ್ಲಿ ಸರ್ ಬರೀ ನಮಗೆ ಹೇಳ್ತೀರ ಅಂತ ಮಾಡಿ, ನಾನು ನಿಮ್ಮ ಕ್ಲಾಸಿಗೆ ಬಂದ್ರಿಂದ ನಿಮಗೆ ಎಲ್ಲೆಲ್ಲೇ ಇದು ಸಂಘರ್ಷಕ್ಕೆ ಬರ್ತೈತಿ ಅನ್ನೋ ಉದ್ದೇಶಕ್ಕೆ ನಾನು ನಿಮ್ದು ಹೇಳ್ತೀನಿ. ಅದೇ ಥರ ಬೇರೆ ಬೇರೆ ಆಡಿಯನ್ಸ್ ಇದ್ದಾಗ ಅವ್ರಿಗೇನು ಅಪ್ಲೈ ಆಗುತ್ತೆ ಅಂತ ಹೇಳ್ತೀನಿ. ನಿಮಗೆ ಜಾಸ್ತಿ ಅಂದರೆ ನಿಮ್ಮ ಬ್ಯಾಗ್ ಅಲಿಗೇಷನ್ ಬರೋದಿಲ್ಲ ಅಂತಂದರೆ ಮ್ಯಾಕ್ಸಿಮಮ್ ಲೈಂಗಿಕ ಕಿರುಕುಳ ಈ ಥರ. ಆಮ್ಯಾಗ ಇದು ಇನ್ನೊಂದು ಲೈಂಗಿಕ ಹಲ್ಲೆ. ಸರಿ, ಓಕೆ, ನೆಕ್ಸ್ಟ್. ಮತ್ತೆ ಎಲ್ಲೆಲ್ಲೇ ಈ ಥರ ಉಪಯುಕ್ತ ಇರ್ತದೆ, ಈ ಆ್ಯಕ್ಟಲ್ಲಿ ಏನೇನಿದೆ ಅಂತಂದರೆ ಮತ್ತೆ ಯಾರ್ಯಾರಿಗೆ ಪನಿಷ್ಮೆಂಟ್ ಕೊಡ್ಬೋದು. ನಾವು ಮೇಲ್ಗಡೆ ಅದನ್ನ ಹೇಳ್ತೀನಿ. ಈ ಪಾರ್ನ್ ವಿಡಿಯೋ ಯೂಸ್ ಮಾಡ್ಕೊಂಡು ಅಂದ್ರೆ ಮಕ್ಕಳು ನಿಲ್ಲಿಸಿ ನ್ಯೂಡ್ ಮಾಡಿ ಅದನ್ನು ಫೋಟೋಗ್ರಫಿ ಮಾಡಿದರೆ, ಅಥವಾ ಬರೀ ಚಡ್ಡಿ ಮೇಲೆ ನಿಲ್ಲಿಸಿ ನ್ಯೂಡ್ ಫೋಟೋಗ್ರಫಿ ತೆಗೆದು ಅದನ್ನು ನೀವು ಸ್ಟೇಟಸ್ಗೆ ಹಾಕೊಳ್ಳೋದು, ಅಥವಾ ಇನ್ನೊಬ್ಬ ಸೋಷಿಯಲ್ ಅಕೌಂಟಿಗೆ ಹಾಕಿದರೆ ನಿಮ್ಗೆ ಗೊತ್ತಿಲ್ಲದಕ್ಕೆ ಅಫೆನ್ಸ್ ಆಗಿಬಿಡ್ತದೆ. ಅದ ನಿಮ್ಗೆ ಗೊತ್ತಿರೋದಿಲ್ಲ, ನಿಮಗೆ ಗೊತ್ತಿರೋದಿಲ್ಲ. ಪೇರೆಂಟ್ಸ್ ಅಬ್ಜೆಕ್ಷನ್ ಮಾಡಿಬಿಟ್ರೆ ಅದು ಅಫೆನ್ಸ್ ಆಗಿಬಿಡ್ತದೆ. ನೀವು ಕೃಷ್ಣ ಅವು ಏನೇನೋ ಮಕ್ಕಳು ಮಾಡೋವಿರ್ತಾವೆ, ಆ ಟೈಮಲ್ಲಿ ಮಕ್ಕಳು ನ್ಯೂಡ್ ಆಗಿರ್ತಾವೆ, ಅಥವಾ ಅವಾಗ ನಾಲೆಜ್ ಇರಲ್ಲ, ಅವಾಗ ನೀವು ಅದನ್ನ ಫೋಟೋ ತಗೊಂಡಿರ್ತೀರಿ, ಅದೆಲ್ಲ ಸ್ಟೇಟಸ್ನ ಇಟ್ಕೊಂಡ್ಬಿಟ್ಟಿರ್ತೀರಿ. ಅದು that is amounting for offence, ಅದು ನಿಮ್ಗೆ ಗೊತ್ತಿರೋದಿಲ್ಲ. ಅದು ಇದ್ರೊಳಗೆ ಬರುತ್ತೆ. ಮಕ್ಕಳು ಕೊಂಡ ಅಶ್ಲೀಲ ಚಿತ್ರಗಳ ಸಂಗ್ರಹಣೆ, ಅವ್ರು ಯಾವ ಪೇರೆಂಟ್ಸ್ ಅದನ್ನ ಅಬ್ಸರ್ವ್ ಮಾಡಿಬಿಟ್ರು, ಇಲ್ಲ ಸರ್ ನಮ್ಮ ಮಗುಂದು ನ್ಯೂಡ್ ಫೋಟೋ ಹಾಕಿದ್ದಾರೆ ಅಥವಾ ಅರೆ ನಗ್ನ ಹಾಕಿದ್ದಾರೆ, ಅದರಿಂದ ನಾಳೆ ಮಗು ದೊಡ್ಡದಾದಾಗ ಆ ಫೋಟೋ ನೋಡಿದರೆ ಅದು ಮಾನಸಿಕವಾಗಿ ಅದ್ರ ಮೇಲೆ ಒತ್ತಡ ಬೀಳ್ತದೆ ಅಂತ ಯಾರು ಹೇಳ್ಬಿಟ್ರೆ ಅಥವಾ ನಮಗೆ ಒತ್ತಡ ಬೀಳುತ್ತೆ ಅಂದ್ಬಿಟ್ರೆ that is offence. ದುಷ್ಪ್ರೇರಣೆ ಅಂತಂದ್ರೆ ಸೆಕ್ಸುವಲ್ ಅಸಾಲ್ಟ್ ಆಗ್ತೈತಿ ಅಂತಂದ್ರೆ ಸೆಕ್ಸುವಲ್ ಅಸಾಲ್ಟ್ ಯಾಕೆ ರೂಮ್ ಬೇಕು, ಏನು ಬೇಕಾಗಿಲ್ಲ. ಓಪನ್ ಕ್ಯಾಂಪಸಲ್ಲಿ ನಾವು ಮಗು ಪದೇ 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 ನಾವು ಲೈಂಗಿಕ ಉದ್ದೇಶ ಇಟ್ಕೊಂಡು ಆ ಥರ ಕಿರುಕುಳ ಮಾಡಿದ್ರೆ ಇವೆಲ್ಲ ಬರ್ತವೆ. Okay, next. ಹರಾಸ್ಮೆಂಟ್ಗೂ ಅಸಾಲ್ಟಿಗೂ ವೆರಿ ಥಿನ್ ಲೈನ್ ಇದೆ. ಸೆಕ್ಸುವಲ್ ಅಸಾಲ್ಟ್ ನಮ್ಮನ್ನ ಭಯ ವಾತಾವರಣ ಸೃಷ್ಟಿ ಮಾಡುವಂತಾಗಿ ನೀವು ಉಪಯೋಗಿಸಬೇಡಿ. ಸುರಕ್ಷತೆ, ನಮ್ಮ ರಕ್ಷಣೆ ಮಾಡ್ರೆ ಯಾರು ನಮ್ಮನ್ನ ಸುರಕ್ಷತೆ ನೋಡ್ಕೊಂತಾರೆ, ನಮ್ಮನ್ನ ನೋಡ್ತಾರೆ ಅಂತ ಪಾಸಿಟಿವ್ ಆಗಿ ನಮ್ಮ ಬಗ್ಗೆ ಹೇಳಿ ಹೊರತಾಗಿ ನಮ್ಮ ಬಗ್ಗೆ ನೆಗೆಟಿವ್ ಹೇಳಕ್ ಹೋಗ್ಬೇಡಿ. ಪೊಲೀಸ್ ಬಂದ್ರು ನೋಡೋ, ನೀವು ಒಳಗೆ ಹೋಗು ಹೊರಗೆ ಅಂದ್ರೆ ಯಾರ ಮಕ್ಕಳು ಭಯಪಡಲ್ಲ. ಯಾಕೆ ಅಂದ್ರೆ ನಾವು ಪ್ರೈಮರಿ ಸ್ಕೂಲ್ ಇದ್ದಾಗನೇ ಮಕ್ಕಳಿಗೆ ತೆರೆದ ಮನೆ ಕಾರ್ಯಕ್ರಮ ಮಾಡಿ ಮಾಡಿ ಮಾಡಿದ್ವಿ. ಸರಿ, this is all you know about ಮಕ್ಕಳ ಹಕ್ಕುಗಳ ಬಗ್ಗೆ ಎಲ್ಲರಿಗೂ ಗೊತ್ತಿದೆ.
ಇದ್ರ ಬಗ್ಗೆ ನಾನು ಟಚ್ ಮಾಡಿದ್ದೀನಿ. ನೆಕ್ಸ್ಟ್, ನೆಕ್ಸ್ಟ್. 21 ಏಳು. ಅದಕ್ಕೆ ಯಾರೆಲ್ಲ ಒಬ್ರು ಕಂಪ್ಲೇಂಟ್ ಕೊಡ್ತೀವಿ. ಮತ್ತು ಚಾಲೆಂಜಸ್ ಏನಪ್ಪ ಹಂಗಾರೆ, ಮೆಡಿಕಲ್ ಕರ್ಕೊಂಡು ಹೋಗಕ್ಕೆ ನಾವೇ ಅಡ್ಡಾಡ್ಬೇಕು? ನೀವೇನು ಬೇಡ, ಕಂಪ್ಲೇಂಟ್ ಕೊಟ್ಟರೆ ಆಯ್ತು. ಕಂಪ್ಲೇಂಟ್ ಆಯ್ತಂದ್ರೆ ನಾವು will take care of that child. ಅವ್ರ ತಂದೆ ತಾಯಿ ಸಪೋರ್ಟ್ ಮಾಡಲ್ಲ ನಮಗೆ. ಇಲ್ಲ ಸರ್, ನಾವು ಬೇಡ ಅಂದ್ರೆ ಅವರೇ ಕೊಟ್ರೆ, ಮಾಸ್ಟರ್ ಕೊಟ್ರೆ, ನೀವು ಉಂಟು, ಮಾಸ್ಟರ್ ಉಂಟು, ಏನಾರ ಮಾಡಿ ಹಾಳಾಗೋರು ನೀವು ಅಂತ. You don't worry. ಅದಕ್ಕೆ ನಮ್ಮದು ಹರಪನಹಳ್ಳಿ ಲೇಟ್ ಆದರೆ ನಮ್ಮದು ಬಾಲಕಿಯರ ಒಂದು ರೆಸ್ಟ್ ರೂಮ್ ಇದೆ ಅಲ್ಲೇ.
ಆತ್ಮೀಯ ಸಹೋದ್ಯೋಗಿ ಮಿತ್ರರೇ, ಸುದೀರ್ಘವಾಗಿ ಸುಮಾರು 1 ಗಂಟೆಗಿಂತ ಹೆಚ್ಚಿನ ಸಮಯವನ್ನು ನಿಮ್ಮೊಂದಿಗೆ POCSO ಕಾಯ್ದೆ ಕುರಿತಂತೆ, ಹಲವಾರು ಪ್ರಕರಣಗಳನ್ನು ಕುರಿತಂತೆ ಸುಮಾರು 1 ಗಂಟೆಗಿಂತ ಹೆಚ್ಚು ಕಾಲ ನಿಮ್ಮ ಜೊತೆಗೆ ಅವರು ಬಹಳಷ್ಟು ಅನುಭವಾತ್ಮಕವಾಗಿ ನಿಮ್ಮ ಜೊತೆಗೆ ವಿಷಯಗಳನ್ನ ಹಂಚಿಕೆ ಮಾಡಿಕೊಂಡ್ರು. ಸೊ ಈ ನಿಟ್ಟಿನಲ್ಲಿ ಇನ್ನೇನಾದರೂ ನಿಮ್ಮಲ್ಲಿ ಅವ್ರ ಜೊತೆಗೆ ಏನಾದರೂ ಇಂಟ್ರಾಕ್ಷನ್ ಮಾಡಿದ್ರೆ ಈಗಲೂ ಕೂಡ ಅವರಿಗೆ ಅನೇಕ ಕಾರ್ಯಭಾರಗಳ ಒತ್ತಡದ ನಡುವೆಯೂ ಕೂಡ ಅತ್ಯಂತ ತಮ್ಮ ಅತ್ಯಮೂಲ್ಯವಾಗಿರ್ತಕ್ಕಂಥ ಸಮಯವನ್ನು ನಮ್ಮ ಶಿಕ್ಷಕರೊಂದಿಗೆ ಬಂದ್ಬಿಟ್ಟು, ಸೊ ಇದು ಪ್ರಸ್ತುತ ಅತ್ಯಂತ ವಿಚಾರ. ಆ ನಿಟ್ಟಿನಲ್ಲಿ ತಮ್ಮ ಅತ್ಯಮೂಲ್ಯವಾಗಿರ್ತಕ್ಕಂಥ ಸಮಯನ ನಮಗೆ ಕೊಟ್ಟು ಎಲ್ಲ ಶಿಕ್ಷಕರಿಗೆ ಕೂಡ POCSO ಕಾಯ್ದೆ ಇವತ್ತು ಮತ್ತು ನಾಳೆ ಎರಡು ಸಹ ಇದೇ ವಿಚಾರವಾಗಿ ನಾವು ಇಲ್ಲಿ ಶಿಕ್ಷಕರಿಗೆ ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಬಹಳಷ್ಟು ನಮಗೆ ಗೊತ್ತಿರದೇ ಇರತಕ್ಕಂಥ ಅನೇಕ ರೀತಿಯ ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚಿಕೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಈ POCSO ಕಾಯ್ದೆ ವಿಚಾರವಾಗಿ ಎಲ್ಲರೂ ಕೂಡ ಜಾಗೃತರಾಗಿದ್ದೀವಿ. ಇನ್ನು ಮುಂದೆ ಕೂಡ ನಾವು ನಮ್ಮ ಶಾಲೆ ಅಥವಾ ನಮ್ಮ ಸರೌಂಡಿಂಗ್ನಲ್ಲಿ ಇಂಥ ಅನೇಕ ಪ್ರಕರಣ ಕಂಡು ಬಂದ್ರೆ ಖಂಡಿತವಾಗಿ ನಾವು ಅವನ್ನ ಒಂದು ದೂರನ್ನು ಸಲ್ಲಿಸ್ತಕ್ಕಂಥದ್ದಾಗಿರ್ಬೋದು ಅಥವಾ ಕಾನೂನಿನ ನೆರವನ್ನು ಪಡ್ಕೊಳ್ತಕ್ಕಂಥ ಪ್ರಯತ್ನ ನಾವೆಲ್ಲರೂ ಕೂಡ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ನಮಗೆಲ್ಲರೂ ಕೂಡ ಅತ್ಯಮೂಲ್ಯವಾಗಿರ್ತಕ್ಕಂತಹ ಮಾರ್ಗದರ್ಶನ ಮಾಡಿರ್ತಕ್ಕಂತಹ ನಮ್ಮ ಹರಪನಹಳ್ಳಿ ತಾಲೂಕಿನ ಜನಪರ ಸ್ನೇಹಿ ಅಧಿಕಾರಿಗಳಾಗಿರ್ತಕ್ಕಂತಹ ಆರಕ್ಷಕ ವೃತ್ತ ನಿರೀಕ್ಷಕರಾಗಿರ್ತಕ್ಕಂಥ ಶ್ರೀಯುತ ನಾಗರಾಜ್ ಸರ್ ಅವರನ್ನ ಈ ಒಂದು ನಮ್ಮ ಶಿಕ್ಷಣ ಇಲಾಖೆ ವತಿಯಿಂದ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ವತಿಯಿಂದ ಚಪ್ಪಾಳೆ ಮೂಲಕ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ.